ಗೊತ್ತಿದೆ, ಅದಕ್ಕೆ ನಾನು ಇಲ್ಲಿ ಕೂರಿಸಿದ್ದೀರಾ. ಸೊ ಆ ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟ್ರೇ. ಸೊ ವೀರ ಅಂಥೇಳಿ ನನ್ನ ಹೆಸರು. ಈ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡ್ತಿದ್ದೆ. ಸೊ ಅನ್ಫಾರ್ಚುನೇಟಾಗಿ ಯಾರೋ ಮಾಡಬೇಕಾಗಿರೋ ಪಾತ್ರ ಒಂದು ಫೈನ್ ಡೇ ಒಂದು ಟೈಮಲ್ಲಿ ಅದು ನಾನು ಮಾಡುವಂಥ ಸಿಚುವೇಶನ್ ಕ್ರಿಯೇಟ್ ಆಯಿತು. ಆ ಥರ ಅಚಾನಕ್ಕಾಗಿ ಆರ್ಟಿಸ್ಟಾಗಿ ಆ ಕ್ಯಾರೆಕ್ಟರ್ನ ಮಾಡಿದ್ದೀನಿ.
ಸರ್, ನೀವು ಹೇಳಿದ್ರಿ ಯಾರೋ ಮಾಡ್ಬೇಕಾದ್ರೆ ಪಾತ್ರ ನಾನು ಮಾಡಿದೆ ಸಡನ್ನಾಗಿ ಅಂತ ಅಂದ್ರಿ. ಅಂದರೆ ಈಗಿನ ಸರ್ ಕೆಲವೊಂದು ಇದರಲ್ಲಿ ತಡೆಯಪ್ಪ ಒಬ್ಬರು ಮಿಸ್ ಆದರೆ ಎಲ್ಲೋ ಬೇರೆ ಕಡೆಯಿಂದ ಕರ್ಕೊಬರೋಣ, ಬೇರೆ ಏನಾದ್ರು ಇದು ಮಾಡೋಣ ಅಂತಾರೆ. ಬಟ್ ನೀವು ಜೊತೇಲಿ ಇದ್ದರೆ ನಿಮ್ನ ಯಾವ ಥರ ಚೂಸ್ ಮಾಡ್ಕೊಂಡ್ರೆ ಸರ್?
ಸರ್, ಅದೇ ವಿಜಯ್ ಸರ್ ಸ್ಪೆಷಾಲಿಟಿ. ಈಗ ನಿಮ್ಮ ನೋಡ್ರೆ ನಿಮ್ಮ ಕೈಲಿ ಒಂದು ಪಾತ್ರ ಮಾಡಿಸ್ಬಿಡ್ತಾರೆ ಅವರು. ಈ ಸಬ್ಜೆಕ್ಟ್ ಡಿಮ್ಯಾಂಡ್ ಮಾಡ್ತಾಯಿದ್ದೆ ಆ ಥರನೇ ಸರ್. ಯಾರೋ ಒಬ್ಬರು ಆರ್ಟಿಸ್ಟೇ ಬೇಕು ಅನ್ನೋ ಡಿಮ್ಯಾಂಡ್ ಇದರಲ್ಲಿ ಇರಲಿಲ್ಲ. ತುಂಬ ಲೈವ್ ಕ್ಯಾಪ್ಚರಿಂಗ್ ಮತ್ತು ಲೈವಾಗಿ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ನಿಜವಾದ ರಿಯಲಿಸ್ಟಿಕ್ ಪಾತ್ರಗಳು ಮತ್ತು ಪಬ್ಲಿಕ್ಕಲ್ಲಿರೋಂಥ ಕಾಮನ್ ಆಗಿರೋಂಥ ಆರ್ಟಿಸ್ಟ್ಗಳೇ ಬೇಕಾಗಿತ್ತು. ಇದಕ್ಕೆ ಅಂದರೆ ಕಾಮನ್ ಆಗಿರೋಂಥ ಮನುಷ್ಯರೇ ಬೇಕಾಗಿತ್ತು. ಅವ್ರನ್ನ ಆರ್ಟಿಸ್ಟಾಗಿ ಮಾಡಿದ್ದು ವಿಜಯ್ ಸರ್. ಸೊ ಹಾಗೇನೆ ಕೂಡ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದೆ. ಸೊ Bheema ಈ ವರ್ಕ್ನೆಲ್ಲ ಫಾಲೋ ಅಪ್ ಮಾಡ್ಕೊಂಡು ಜೊತೇಲಿ ವಿಜಯ್ ಸರ್ ಜೊತೆಲಿ ಆ ಕೆಲಸನ ಫಾಲೋ ಅಪ್ ಮಾಡ್ತಿದ್ದೆ. ಆವಾಗ ಈ ಕ್ಯಾರೆಕ್ಟ್ರುಗಳು ತುಂಬ ಮಾಡ್ತಾ ಇರಬೇಕಾದ್ರೆ ಸೊ ಈ ಥರ ಈ ಒಂದು ಮೇಜರ್ ಕ್ಯಾರೆಕ್ಟ್ರನ್ನು ಕೂಡ ಟ್ರೈನ್ ಅಪ್ ಮಾಡ್ತಾಯಿದ್ವಿ. ಸೊ ಆ ಕ್ಯಾರೆಕ್ಟರ್ನ ಫಾಲೋ ಅಪ್ ಮಾಡ್ತಾಯಿದ್ವಿ. ಅದಕ್ಕೆ ಪ್ರತಿಯೊಂದು ರೀತಿಯಲ್ಲೂ ಕೂಡ ವಿಜಯ್ ಸರ್ ಬಂದು ಸಪೋರ್ಟ್ ಮಾಡ್ತಾನೆ ಬಂದಿದ್ದರು ಆ ಕ್ಯಾರೆಕ್ಟ್ರಿಗೆ. ಶೂಟಿಂಗ್ ನಡೆಯುವಂಥ ದಿನ ಬಂದು ಆ ಕ್ಯಾರೆಕ್ಟ್ರ್ ಮಾಡಬೇಕಾಗಿದ್ದಿದ್ದು ಯಾರಿದ್ರೋ ಒಂದೂವರೆ ವರ್ಷದಿಂದ ಏನು ಆ ಕ್ಯಾರೆಕ್ಟರ್ನ ಫಾಲೋ ಅಪ್ ಮಾಡ್ತಾ ಬಂದ್ವು, ಆವತ್ತಿನ ದಿನ ಆನ್ ಸ್ಪಾಟ್ಗೆ ಕ್ಯಾಮ್ರಾ ಮುಂದೆ ಬಂದಾಗ ಒಂದು ದೊಡ್ಡ ಸೆಟಪ್, ಒಂದು 200 ಜನ ಆರ್ಟಿಸ್ಟು ಮತ್ತು ಟೆಕ್ನಿಷಿಯನ್ಸು ಎಲ್ಲ ಇರೋ ಟೈಮಲ್ಲಿ ಕ್ಯಾಮ್ರಾ ಒಂದು 2-3 ಕ್ಯಾಮ್ರಾಗಳಿತ್ತು ಅವತ್ತು. ಸೊ ಆ ದಿನ ಬಂದು ಆ ಪರ್ಫಾರ್ಮ್ ಮಾಡ್ಬೇಕಾದಂಥ ಕ್ಯಾರೆಕ್ಟ್ರ್ ಯಾರು ಮಾಡಬೇಕಾಗಿತ್ತು ಮೇಜರ್ ಕ್ಯಾರೆಕ್ಟ್ರ್ ಅವ್ರ ಕೈಲಿ ಬಂದು ಅದು ಫುಲ್ಫಿಲ್ ಮಾಡೋಕ್ಕಾಗಲಿಲ್ಲ. ಸೊ ವಿಜಯ್ ಸರ್ಗೆ ಬಂದು ತುಂಬ ಪರ್ಫೆಕ್ಷನಿಸ್ಟ್, ಅವ್ರಿಗೆ ಎಲ್ಲವೂ ಕೂಡ ಕ್ಲೀನ್ ಆ್ಯಂಡ್ ನೀಟಾಗಿ ವೆರಿ ಪ್ರಾಕ್ಟಿಕಲಾಗಿ ಬೇಕಾಗಿರುತ್ತೆ. ಸೊ ಯಾವುದೇ ಥರದ ಡ್ರಾಮೆಟಿಕ್ ವಿಷಯಗಳನ್ನ ಅವರು ಇದು ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆವಾಗ ಅವ್ರ ಕೈಲಿ ಮಾಡೋಕ್ಕಾಗದೇ ಇದು ಹೋದಾಗ ಪಕ್ಕದಲ್ಲೇ ಸೊ ನಾನು ಅವ್ರಿಗೆ ಅದು ಡೈಲಾಗ್ನ ಪ್ರಾಂಪ್ಟ್ ಮಾಡೋಕ್ಕೆ ಹೇಳಿದ್ರು ವಿಜಯ್ ಸರ್ ಆ ಟೈಮಲ್ಲಿ. ಅದು ಮಾಡ್ತಾಯಿದ್ದೆ. ಸೊ ಅವ್ರಿಗೆ ಆ್ಯಕ್ಟಿಂಗ್ ವಿಜಯ್ ಸರ್ ಹೇಳ್ಕೊಡ್ತಿದ್ದಂಗೆ ಹೇಗೆ ಮಾಡಿಸ್ಬೇಕು ಅಂತ ಹೇಳ್ತಿದ್ರಲ್ಲ, ಸೊ ಆ ರೀತಿಯಲ್ಲಿ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತಿರೋ ಟೈಮಲ್ಲಿ ಅದನ್ನು ನೋಡಿ, ಸೊ ಇದನ್ನು ನನಗೆ ಬೇಕಾಗಿರೋದು, ಇದನ್ನು ಮಾಡು ಬಾ, ಸೊ ಇಲ್ಲಿ ನನಗೆ ಇದು ಮಾಡೋಕ್ಕಾಗ್ತಿಲ್ಲ, ಇದು ಫುಲ್ಫಿಲ್ಮೆಂಟ್ ಆಗ್ತಿಲ್ಲ ಅಂಥೇಳಿ ಆವಾಗ ನನ್ನನ್ನು ಕರೆದು ಬಿಹೈಂಡ್ ಕ್ಯಾಮ್ರಾ ವರ್ಕ್ ಮಾಡ್ತಿದ್ದ ನನ್ನ ಕ್ಯಾಮ್ರಾ ಮುಂದೆ ತಂದು ಆ ಕ್ಯಾರೆಕ್ಟರ್ನ ಮಾಡಿಸಿದ್ರು ಸರ್.
ಸರ್, ನೀವು ಹೇಳಿದ್ರೆ ನಾನು ಅಸೋಸಿಯೇಟ್ ಡೈರೆಕ್ಟಾಗಿ ಕೆಲಸ ಮಾಡ್ತೀನಿ ಅಂತ, ಅವರು ಡೈರೆಕ್ಷನ್ ಮಾಡಿ ಪಾತ್ರ ಮಾಡ್ತಾರೆ. ಡೈರೆಕ್ಷನ್ ಕಷ್ಟ ಏನು ಯಾವ ಥರ ಕಲಿತು ಯಾವ ಥರ ಪಾತ್ರಕ್ಕೆ ಇನ್ವಾಲ್ವ್ ಆದ್ರೆ ಸರ್? ನಿಮಗೆ ಡೈರೆಕ್ಷನ್ ಅಂದರೆ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ತಾರೆ, ಬಟ್ ಮುಂದೆ ಇರಲ್ಲ, ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಗೆ ಯಾವ ಥರ ಸರ್ ಈ ಥರ ಚಾಲೆಂಜ್ ಸರ್ ಈ ಪಾತ್ರಕ್ಕೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ?
ಇಲ್ಲ, ಏನಿಲ್ಲ ಸರ್. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ನಮ್ಮದೇ ಆದ ಕಾಸ್ಟ್ಯೂಮ್ ಹಾಕ್ಕೊಂಡು ಪೆನ್ನು ಪೇಪರ್ ಇಟ್ಕೊಂಡು ಅಲ್ಲಿ ಆನ್ ಸ್ಪಾಟಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಪ್ರೋಗ್ರಾಮ್ ಫಾಲೋ ಅಪ್ ಮಾಡ್ತಾ ಇರ್ತೀವಿ, ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್, ಪ್ರಾಪರ್ಟಿ ಡಿಪಾರ್ಟ್ಮೆಂಟು ಮತ್ತು ಆರ್ಟಿಸ್ಟ್ ಫಾಲೋ ಅಪ್ ಇವೆಲ್ಲ ಮಾಡ್ತಾ ಇರ್ತೀವಿ. ಸೊ ನಾವೇ ಅದು ಕ್ಯಾಮ್ರಾ ಮುಂದೆ ಬಂದಾಗ ಪ್ರತಿಯೊಂದು ಆ ಆಪ್ರೇಷನ್ಸ್ ಎಲ್ಲವೂ ಮಾಡಿ ಆ ಪಾತ್ರ ಏನು ಪರ್ಫಾರ್ಮ್ ಮಾಡಬೇಕು ಅಂತ ಆ ಕ್ಯಾರೆಕ್ಟರ್ನ ರೆಡಿ ಮಾಡಿ ಕ್ಯಾಮ್ರಾ ಮುಂದೆ ಕರ್ಕೊಂಬಂದು ಬಿಡ್ತಿದ್ವು. ಅದು ನಾವಾಗಿ ಆ ಟೈಮಲ್ಲಿ ಬಂದು ನಿಲ್ತಾ ಇದ್ವಿ sir. And end of the day ಪ್ರತಿಯೊಂದು ಈ ಕ್ರಾಫ್ಟಿಂದನೂ ವಿಜಯ್ ಸರ್ ಎಲ್ಲದರಲ್ಲೂ ಇರೋದ್ರಿಂದ ಕ್ಯಾಮ್ರಾ ಪಕ್ಕದಲ್ಲೇ ನಿಂತು ತನಗೇನು ಬೇಕೋ ಆ ಫ್ರೇಮ್ ಒಳಗಡೆ, ಆ ಚೌಕಟ್ಟು ಒಳಗಡೆ ಅವ್ರು ಏನು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಿದ್ರು, ಸೊ ಅದನ್ನು ಅವ್ರು ಕೇಳೋದನ್ನು ನಾವು ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ವಿ. ಅದು ನಮ್ಮಿಂದ ತೆಗೆಸಿ ಆ್ಯಕ್ಚುಲಿ ಅವ್ರು ಪ್ರೂವ್ ಮಾಡಿ ತೋರಿಸ್ತಿದ್ರು. ಸೊ ಅದರಿಂದ ಅದೆಲ್ಲ ಈಸಿ ಆಗ್ತಿತ್ತು ಸರ್, ದೊಡ್ಡದಾಗ್ತಿರ್ಲಿಲ್ಲ.
ಸರ್, ನಿಮ್ಮದು ದುನಿಯಾ ವಿಜಯ್ ಸರ್ದು ಎಷ್ಟು ವರ್ಷದ ಬಾಂಧವ್ಯ ಇರ್ಬೋದು? ಯಾವ ಥರ, ಎಷ್ಟು ವರ್ಷದಿಂದ ನಿಮ್ಗೆ ಅವರು ಪರಿಚಯ, ಯಾವ ಥರ ಪರಿಚಯ ಆದ್ರಿ, ಸಿನಿಮಾಗೆ ಹೆಂಗೆ ಎಂಟ್ರಿ ಕೊಟ್ರಿ?
ಸರ್, ವಿಜಯ್ ಸರ್ ಬಂದು ಅವ್ರನ್ನ ನಾನು ನನ್ನ ಸಣ್ಣ ವಯಸ್ಸಿಂದ ನೋಡ್ಕೊಂಬಂದಿದ್ದೀನಿ. ಅವ್ರ ಮೊದಲನೇ ಫಿಲಮ್ ದುನಿಯಾ ಫಿಲಮ್ಗಿಂತ ಮುಂಚೆಯಿಂದನೂ ಕೂಡ ನಾನು ಬಂದು ವಿಜಯ್ ಸರ್ನ ನಮ್ಮ ಏರಿಯಾದಲ್ಲಿ ನೋಡ್ಕೊಂಡೇ ಬಂದಿದ್ದೀನಿ. ಬಟ್ ಅವ್ರ ಜೊತೆ ವರ್ಕ್ ಮಾಡೋ ಅಂಥ ಒಂದು ಸನ್ನಿವೇಶ ಯಾವತ್ತೂ ಬಂದಿರಲಿಲ್ಲ. ನಮ್ಮ ಏರಿಯಾ ಮತ್ತು ನಮ್ಮ ಸುತ್ತಮುತ್ತ ನನ್ನ ಬ್ಯಾಂಗ್ಳೂರೇ ಆಗಿರೋದ್ರಿಂದ ಲೋಕಲ್ ಅಲ್ಲೆಲ್ಲ ಕಡೆ ನಾನು ವಿಜಯ್ ಸರ್ನ ಮತ್ತು ವಿಜಯ್ ಸರ್ ಜೊತೆ ಇರೋ ಫ್ರೆಂಡ್ಸು ಎಲ್ಲರೂ ಕೂಡ ನಮ್ಮ ಆ ಒಡನಾಟದಲ್ಲಿ ಇದ್ದವರೆಲ್ಲರೂ ಕೂಡ ನಮ್ಮ ಟಚಲ್ಲೇ ಇದ್ದರು. ಬಟ್ ಯಾವತ್ತೂ ವಿಜಯ್ ಸರ್ ಜೊತೆಯಲ್ಲಿ ವಿಜಯ್ ಸರ್ ಸಿನಿಮಾದಲ್ಲಿ ಕೆಲಸ ಮಾಡೋಂಥ ಅವಕಾಶ ಸಿಕ್ಕಿರಲಿಲ್ಲ. ಅದು bheema ಸಿನಿಮಾದಲ್ಲಿ ನಡೀತು ನನಗೆ. ಸೊ ಆ ರೀತಿಯೇ ವಿಜಯ್ ಸರ್ ಹತ್ರ ಹೋಗಿದ್ದು. ಸೊ ಹೋದ್ಮೇಲೆ Vijay sir style of work ಮತ್ತು ಅವರು ಯಾವ ಥರ ಮಾಡ್ತಾರೆ ಅನ್ನೋದ್ರ ಕೆಲಸ ಕಲಿಯೋದ್ರ ಜೊತೆಯಲ್ಲಿ ಒಂದು ಆ್ಯಕ್ಟ್ ಮಾಡೋವಂಥ ಅವಕಾಶನೂ ಕೂಡ ಮಾಡಿಕೊಟ್ರು ಸರ್.
ಸರ್, ನೀವು ಹೇಳಿದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮತ್ತು ಕಮ್ ಆ್ಯಕ್ಟ್ ಮಾಡಿದ್ದೀರಾ. ಈ ಡೈರೆಕ್ಷನ್ ಸರ್, ನನಗೆ ಬೇರೆ ಬೇರೆ ಜಾಗ ಬೇಕು, ಬೇರೆ ಬೇರೆ ಲೊಕೇಶನ್ ಬೇಕು, ನನಗೆ ಇದೇ ಬೇಕು, ಇದೇ ಥರನೇ ಬೇಕು ಅಂತ ಇರುತ್ತೆ. ಬಟ್ ನೀವೇ ಸರ್ ಒಂದೇ ಏರಿಯಾದಲ್ಲಿ, ಒಂದು ಬೆಂಗಳೂರಲ್ಲಿ ಒಂದು ಒಂದೇ ಏರಿಯಾದಲ್ಲಿ ಯಾವ ಥರ ಸರ್, ಯಾವ ಥರ ಚೂಸ್ ಆಯ್ತು?
ಸರ್, ಒಂದೇ ಏರಿಯಾ ಅಂತಲ್ಲ ಇದು, ಆ್ಯಕ್ಚುಲಿ ಮೇಜರಾಗಿ ಒಂದೇ ಏರಿಯಾ. ಅದನ್ನು ಬಿಟ್ಟರೆ ಥ್ರೂ ಔಟ್ ಬ್ಯಾಂಗ್ಳೂರ್ ಸಿಟಿದು ಲೋ ಕ್ಲಾಸಿಂದ ಹಿಡಿದು ಹೈ ಕ್ಲಾಸ್ವರೆಗೂ ಟೋಟಲ್ ವಿಜುವಲೈಸೇಷನ್ ನಿಮಗೆ ಸಿನಿಮಾದಲ್ಲಿರುತ್ತೆ ಸರ್. ಅದೆಲ್ಲವೂ ಕೂಡ ರಿಯಲಿಸ್ಟಿಕ್ಕಾಗಿ ಮಾಡಬೇಕು ಅಂತ ಆ ಅಪ್ರೋಚೇ ಅವ್ರದ್ದು ಆ ಥರ ಇತ್ತು ಸರ್. ಅಂದರೆ ಎಲ್ಲ ಅಲ್ಲಿ ಕ್ಲಿಯರೆನ್ಸ್ ಮಾಡಿ ಸಿನಿಮಾ ಸೆಟಪ್ ಮಾಡಿ ಮಾಡೋ ಥರ ಇರ್ತಾ ಇರಲಿಲ್ಲ. ಅವರು ರಿಯಲಿಸ್ಟಿಕ್ಕಾಗಿ ಯಾವ ಥರ ಫೀಲ್ ಮಾಡ್ತಿದ್ರು, ಸೊ ತುಂಬ ನೈಜವಾಗಿನ ಅದಕ್ಕೋಸ್ಕರನೇ ತುಂಬ ರಿಯಲ್ ಕ್ಯಾರೆಕ್ಟರ್ಸ್ಗಳನ್ನ ತೊಗೊಂಡೋಗಿ ರಿಯಲಾಗಿ ಪ್ರತಿದಿನ ಏನು ನಾವು ನೋಡೋಕ್ಕಾಗುತ್ತೋ ಸಿಟಿ ಒಳಗಡೆ ಹೈ ಕ್ಲಾಸಿಂದ ಲೋ ಕ್ಲಾಸ್ವರೆಗೂ, ಅಲ್ಲಿ ಏರಿಯಾಗಳಿಂದ ಹಿಡಿದು ಒಂದು ಪಬ್ವರೆಗೂ ಕೂಡ IT BT ಸೆಕ್ಟರ್ವರೆಗೂ ಏನೆಲ್ಲ ನಡೆಯುತ್ತೋ ಅದೆಲ್ಲವನ್ನೂ ಕೂಡ ಅವ್ರುಗಳಿಗೂ ತೋರಿಸಿ ಅದೇ ಬೇಕು ಅಂತ ಹೇಳಿ ಆ ರಿಯಲ್ ಕ್ಯಾರೆಕ್ಟರ್ಸ್ಗಳನ್ನ ಒಳಗಡೆ ಕಳಿಸಿ ಫ್ರೇಮ್ ಒಳಗಡೆಗೆ ಏನು ಬೇಕೋ ಅದನ್ನು ಮಾಡಿಸ್ತಾಯಿದ್ರು ಸರ್.
ಸರ್, ನೀವು ಹೇಳಿದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅದೊಂದು 200 ಜನ ಒಂದು ತಂಡ ಇರುತ್ತೆ, ಒಂದು ಆ್ಯಕ್ಟರ್ ಅವ್ರದ್ದು ಒಂದು ಗ್ಯಾಂಗು, ಒಂದು ತಂಡ ಇದ್ದಾಗ ಇದಿರುತ್ತೆ. ಸರ್, ನಿಮ್ಗೆ ಯಾವ ಸರ್ ಮ್ಯಾನೇಜರ್ ನಿಮ್ಗೆ ಯಾವ ಥರ ಸರ್ ಇನ್ವಾಲ್ವ್ ಆಗಕ್ಕೆ ಇದಾಯ್ತು ನಿಮಗೆ? ಅಂದರೆ ಆ್ಯಕ್ಟಿಂಗು ವಿತ್ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಸಡನ್ ಆಗಿ ನೀವು ಒಬ್ಬ ಬಂದು ಇವ್ನು ಡೈರೆಕ್ಷನ್ ಮಾಡ್ತಾನೆ ಬಪ್ಪ ಆ್ಯಕ್ಟ್ ಮಾಡುವಂತ ಸಡನ್ ಕರೆದಾಗ ನಿಮ್ಗೆ ಯಾವ ಥರ ಶಾಕ್ ಆಯಿತು, ಯಾವ ಥರ ಏನು ಅಂತ?
ಅದಂತೂ ಮರೆಯೋಕ್ಕಾಗಲ್ಲ ಸರ್. ಯಾಕಂದರೆ ಇಷ್ಟು ವರ್ಷ ಒಂದಷ್ಟು ನಿರ್ದೇಶಕರುಗಳ ಜೊತೆ ಒಂದಷ್ಟು ಸಿನಿಮಾಗಳ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ಆ ಪ್ರಿಪ್ರೇಷನ್, ಆ ಪ್ಲ್ಯಾನಿಂಗ್, ಎಕ್ಸಿಕ್ಯೂಷನಲ್ಲೇ ನಮ್ಮದು ಟೈಮ್ ಹೊರಟೋಗಿರುತ್ತೆ. ಅದು ಆ ಟೈಮಲ್ಲೂ ಕೂಡ ನಮ್ಮ ವರ್ಕ್ ಏನಿತ್ತು ಅದನ್ನೇ ಮಾಡ್ತಾಯಿದ್ವಿ. ಕ್ಯಾಮ್ರಾ ಹಿಂದೆ ನಿಂತು ಆ ಆರ್ಟಿಸ್ಟ್ನ ರೆಡಿ ಮಾಡಿ ಮಾಡಿಸೋಂಥ ಪ್ರಯತ್ನದಲ್ಲೇ ಅಲ್ಲಿ ಎಕ್ಸಿಕ್ಯೂಷನ್ ಎಲ್ಲ ಫಾಲೋ ಅಪ್ ಮಾಡೋದ್ರಲ್ಲೇ ನಾವು ಇದ್ದಿದ್ದು. ಸೊ ಅಚಾನಕ್ಕಾಗಿ ಅದು ಮಾಡೋಕ್ಕೆ ಹೋಗದೇ ಇದ್ದಾಗ ಎಲ್ಲರ ಮುಂದೆ ವಿಜಯ್ ಸರ್ ಕರೆದು, ಸೊ ಈ ಪಾತ್ರ ನೀನೇ ಮಾಡು ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮನ್ ಶಿವಸೇನ ಅಂತೇಳಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಓಕೆ ಅಂತೇಳಿ ಎಲ್ಲ ಡಿಸ್ಕಸ್ ಮಾಡಿ ನನಗೆ ಫ್ರೇಮ್ ಒಳಗಡೆ ಕರ್ಕೊಂಬಂದು ನಿಲ್ಲಿಸಿದಾಗ ಫಸ್ಟ್ ಟೈಮ್ ಒಂದು ಫಿಯರ್ ಇತ್ತು. ಆ ಫಿಯರ್ ಜೊತೆಯಲ್ಲಿ ಇನ್ನೊಂದೇನು ಅಂದರೆ ವಿಜಯ್ ಸರ್ ಏನಂತ on the screen off the screen ನೋಡಿದ್ವಿ. ಆ ಒಂದು ಧೈರ್ಯ ಜಾಸ್ತಿ ಇತ್ತು, ಫಿಯರ್ಗಿಂತ ಧೈರ್ಯ ಜಾಸ್ತಿ ಇತ್ತು. ಬಟ್ ನಾವು ಓಕೆನಾ ಇದಕ್ಕೆ, ಯಾಕಂದರೆ ಒಂದು ವರ್ಷ ನಾವು ಯಾವುದೋ ಬೇರೆ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಆಗಿದ್ದೀವಿ, ಬಟ್ ಇದು ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಆ ಚಟಪಟಿಕೆನೇ ಜಾಸ್ತಿ ಇತ್ತು. ಅದನ್ನೆಲ್ಲ ಹೋಗ್ಸಿದ್ದು ವಿಜಯ್ ಸರ್ ಫಸ್ಟು. ಅದನ್ನು ಬಿಟ್ಟರೆ ಜೊತೆಯಲ್ಲಿ ಮಹೇಶ್ ಮತ್ತು ಮೌರ್ಯ, ಡೆನ್ನಿಸ್, ಜೀವ, ಪ್ರಮೋದ್, ಮುರಳಿ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ಏನೆಲ್ಲ ಇದ್ದಾರೋ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದು ಸರ್. ನಾವೆಲ್ಲ ಸೇರಿ ಒಂದು ಆರ್ಟಿಸ್ಟ್ನ ರೆಡಿ ಮಾಡ್ತಿದ್ವಿ, ಆ ಒಂದು ಸೀನ್ದು ಪ್ರಿಪ್ರೇಷನ್ನ ರೆಡಿ ಮಾಡ್ತಿದ್ವಿ. ಬಟ್ ನಾನು ಅದು ಮಾಡಬೇಕಾಗಿರೋ ಸ್ಥಿತಿ ಅಲ್ಲಿ ಸಿಚುವೇಶನ್ ಕ್ರಿಯೇಟ್ ಆದಾಗ ಇವರೆಲ್ಲರೂ ಕೂಡ ಧೈರ್ಯ ತುಂಬಿ ಸಪೋರ್ಟ್ ಮಾಡಿ, ಬನ್ನಿ ಮಾಡ್ತೀರಾ ಬನ್ನಿ, ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ ಬನ್ನಿ, ಏನಾಗಲ್ಲ ಏನಂತೇಳಿ ತೊಗೊಂಬಂದು ನಿಲ್ಲಿಸಿದ್ರು. ಬಟ್ ಅಲ್ಲಿ ನಿಂತ ಮೇಲೆ ಅಂತೂ ವಿಜಯ್ ಸರ್ರು ಅವ್ರು ಹೇಗೆ ಬೇಕೋ ಹಾಗೆ ಮಾಡಿದ್ರು, ಸೂಪರ್ ಅಂತೇಳಿ ಬ್ಲೆಸ್ ಮಾಡಿ ಕಂಗ್ರ್ಯಾಟ್ಸ್ ಮಾಡಿದ್ರು.
ಸರ್, ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ನೀವು ಪಾತ್ರ ಕೊಡೋರು, ನೀವು ನನಗೆ ಈ ಥರ ಪಾತ್ರ ಬೇಕು ನೀವು ತೆಗಿಯೋರು, ಇದ್ರಲ್ಲಿ ನೀವು ಪಾತ್ರನೇ ಮಾಡಿಬಿಟ್ಟಿದ್ದೀರಾ. ಪಾತ್ರ ತೆಗಿಯೋದಕ್ಕೂ ಪಾತ್ರ ಮಾಡೋದಕ್ಕೂ ಸರ್ ಏನು ಡಿಫ್ರೆಂಟ್ ಇದೆ ಸರ್? ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್
ಏನು ದೊಡ್ಡ ಡಿಫ್ರೆನ್ಸ್ ಏನಿಲ್ಲ ಸರ್, because already ಒಂದು ಪಾತ್ರನ ಬರೀತೀವಿ, ಆ ಪಾತ್ರ ಬಂದು ಹೇಗೆಲ್ಲ ಇರಬೇಕು ಅಂತ ಟೋಟಲ್ ಕ್ಯಾರೆಕ್ಟರ್ ಆರ್ಕ್ ಒಂದು ಡಿಸೈನ್ ಮಾಡ್ಕೊತೀವಿ. ಅಡಿಯಿಂದ ಮುಡಿವರೆಗೂ ಅವ್ನ ಬಾಡಿ ಲ್ಯಾಂಗ್ವೇಜು, ಮ್ಯಾನರಿಸಮು, ಅವ್ನ ಸ್ಟೈಲ್ ಆಫ್ ಬಿಹೇವಿಯರು ಪ್ರತಿಯೊಂದನ್ನು ಕೂಡ ನಾವು ಅವನಿಗೆ ಅಂತ ಒಂದು ಡಿಸೈನ್ ಮಾಡಿರ್ತೀವಿ. ಸೊ ಇದನ್ನೇ ನಾವೇನು ಮಾಡ್ತೀವಿ, ಒಂದು ಹೊಸ ಆರ್ಟಿಸ್ಟ್ ಹತ್ರ ಹೋದಾಗ ನೀವೇನು ಮಾಡಬೇಕು ಗೊತ್ತಾ, ನಿಮ್ಮ ಪಾತ್ರದ ಹೆಸರು ಏನು ಗೊತ್ತಾ, ನಿಮ್ಮ ಹಿಂದೆ ಮುಂದೆ ಏನು, ಮತ್ತು ನಿಮ್ಮ ರಿಲೇಷನ್ಶಿಪ್ ಏನು, ನಿಮ್ಮ ಬಾಂಡಿಂಗ್ ಏನು, ನಿಮ್ಮ ಟ್ರಾವೆಲ್ ಹೇಗಿರುತ್ತೆ, ನಿಮ್ಮ ಜಾಗ ಯಾವುದು ಅಂತ ಪ್ರತಿಯೊಂದು ಅವ್ರಿಗೆ ನಾವು ಅವ್ರು ಎಕ್ಸ್ಪ್ಲೈನ್ ಮಾಡಿ ಅವ್ರ ಮುಂದೆ ಮಾಡಿ ತೋರಿಸ್ತೀವಿ ನಾವು. ಆ್ಯಕ್ಚುಲಿ ಕೆಲವ್ರಿಗೆ ತುಂಬ ಸೀನಿಯರ್ ಆಗಿರೋರುಗಳಿಗೆ ಅವ್ರು ನಮ್ಗೆ ಆಪ್ಷನ್ಸ್ ವೈಸ್ ಮಾಡಿ ತೋರಿಸ್ತಾರೆ, ಇದು ಓಕೆನಾ ಇದು ಓಕೆನಾ ಅಂತ. ಒಂದು ರೇಂಜ್ಗೆ ಓಕೆ ಇದಾಗಿರೋ ಒಂದು ನಾರ್ಮಲ್ ಆರ್ಟಿಸ್ಟ್ ಆಗಿರೋರಿಗೆ ನಾವು ಅದನ್ನು ಮಾಡಿ ಕೂಡ ತೋರಿಸೋಂಥ ಸಂದರ್ಭ ಬರುತ್ತೆ. ಆಡಿಷನ್ಸ್ ಎಲ್ಲ ಮಾಡೋವಾಗೆಲ್ಲ ನಾವು ಅದನ್ನು ಹೇಳ್ಕೊಡ್ಬೇಕಾಗಿ ಬರುತ್ತೆ. ಈವನ್ ಡಬ್ಬಿಂಗ್ವರೆಗೂ ಕೂಡ, ಡೈಲಾಗ್ ಡೆಲಿವರಿವರೆಗೂ ಕೂಡ ನಾವು ಅದನ್ನು ವರ್ಕ್ ಮಾಡಬೇಕಾಗಿ ಬರುತ್ತೆ. ಸೊ ಇದೆಲ್ಲ ನಮ್ಮ ಒಳಗಡೆ ಇರೋಂಥ ವಿಷಯ ನಾವು ಬೇರೆ ಪಾತ್ರಕ್ಕೆ ಇಂಜೆಕ್ಟ್ ಮಾಡಿ ಮಾಡ್ತಿದ್ವಿ ಆನ್ ಸ್ಕ್ರೀನ್. ಬಟ್ ಅದು ನಾವೇ ಮಾಡಬೇಕು ಅಂತ ಬಂದಾಗ ಒಂದು ಚಿಕ್ಕ ಒಂದು ಚೇಂಜ್ ಓವರ್ ಅಷ್ಟೇ, ಟ್ರಾನ್ಸಿಷನ್. ಸೊ ಅದನ್ನು ನಾವು ಅಲ್ಲಿ ಬಿಹೈಂಡ್ ಕ್ಯಾಮ್ರಾ ಆ್ಯಕ್ಟ್ ಮಾಡ್ತಾಯಿದ್ವಿ, ಇವಾಗ ಕ್ಯಾಮ್ರಾ ಮುಂದೆ ಬಂದು ಆ್ಯಕ್ಟ್ ಮಾಡ್ತೀವಿ. ಸೊ ನಾವು ಅದಕ್ಕೆ ಅಂತ ಒಂದು ಕ್ಯಾರೆಕ್ಟರ್ನ ಫಿಕ್ಸ್ ಮಾಡಿದ್ವಲ್ಲ, ಸೊ ಅದು ಮಾಡೋಕ್ಕೆ ಆಗದೇ ಇದ್ದಾಗ, ಸೊ ನಾವೇ ಅದನ್ನು ಮಾಡ್ತಿದ್ದೀವಿ ಅಂದಾಗ ಇದು ಅಕ್ಸೆಪ್ಟ್ ಆಗುತ್ತಾ ಇಲ್ವಾ ಅನ್ನೋ ಡೌಟ್ ಇದ್ದಾಗ ನಮ್ಮ ಜೊತೆಲಿರೋರು ಸಪೋರ್ಟ್ ಮಾಡಬೇಕಾಗುತ್ತೆ. ಸೊ ಆ ಸಪೋರ್ಟ್ ನನಗೆ Bheema ಟೀಮಿಂದ ಮತ್ತು ನಮ್ಮ ಮೇಯ್ನ್ ವಿಜಯ್ ಸರಿಂದ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ತು ಸರ್ ನನಗೆ.
ಏನಾದ್ರು ಮೋಸ್ಟ್ಲಿ ಅವರು ಪಾತ್ರ ಪಾತ್ರ ಆಗಸ್ಟ್ 9 ಬಂದು ನೋಡಿ ಅಂತಾರೆ. ಆ ಗೌಪ್ಯ ಪಾತ್ರ ಏನಿರ್ಬೋದು ಸರ್, ಯಾವ ಥರ?
ಅದು ಹೇಳಂಗಿದ್ರೆ 2 ವರ್ಷದಲ್ಲಿ ವಿಜಯ್ ಸರ್ ಎಷ್ಟೋ ಸಲ ಹೇಳ್ಬಿಟ್ಟಿರ್ತಾಯಿದ್ರು ಸರ್, ಅದನ್ನು ಹೇಳ್ಬಾರ್ದು ಅಂತಲೇ ಹೇಳಿರೋದು. ಸೊ ಮೇಜರ್ ಕ್ಯಾರೆಕ್ಟ್ರು, ಬಟ್ ಒಂದು ಚಿಕ್ಕ ಡ್ಯೂರೇಷನಲ್ಲೇ ಬಂದು ಹೋಗುತ್ತೆ ಆ ಪಾತ್ರ. ಆದರೆ ಆ ಪಾತ್ರದ ಹೆಸರು ಮತ್ತು ಆ ಪಾತ್ರ ನಿಭಾಯಿಸಿರೋವಂಥ ಒಂದು ಪ್ಲೇ ಇದೆಯಲ್ಲ, ಸೊ ಅದು ಬಂದು ಥ್ರೂ ಔಟ್ ಜರ್ನಲಿಸ್ಟಿಂದ ಹಿಡಿದು ಸರ್ಕಾರವರೆಗೂ ಕೂಡ ಆ ಡಾಕ್ಯುಮೆಂಟೇಷನ್ಸ್ ರಿಯಲಾಗಿ ಒಂದಷ್ಟು ರಿಸರ್ಚು ಡಾಕ್ಯುಮೆಂಟೇಷನ್ಸ್ ಎಲ್ಲ ಮಾಡಿದ್ದಾರೆ ವಿಜಯ್ ಸರ್. ಸೊ ಅದಕ್ಕೆ ಒಂದು ರೂಪ ಕೊಟ್ಟಿರೋಂಥ ಪಾತ್ರನೇ ಈ ಪಾತ್ರ ಮತ್ತು ಆ ಪಾತ್ರ ಮಾಡುವಂಥ ಒಂದಷ್ಟು ಬಿಹೇವಿಯರ್ಸು. ಸೊ ಇದು ಈಗ ಪ್ರೆಸೆಂಟ್ ನಡೀತಿರೋಂಥ ಒಂದು ದೊಡ್ಡ ಸೊಸೈಟಿ ಮೇಲೆ ಪರಿಣಾಮ ಬೀರ್ತಿರೋಂಥ ಒಂದು ವಿಚಾರ. ಸೊ ಅದ್ರ ಬಗ್ಗೆ ವಿಜಯ್ ಸರ್ ಅದನ್ನು ಟ್ರಾವೆಲ್ ಮಾಡಿರೋದ್ರಿಂದ ಅದನ್ನು ಆನ್ ಸ್ಕ್ರೀನಲ್ಲಿ ನೋಡಿ ಬೈ ವಿಜುವಲೈಸೇಷನ್ ಮತ್ತು ಪ್ರಾಕ್ಟಿಕಲಿ ಡಿಸ್ಕಷನ್ ಮಾಡಿನೇ ಅದನ್ನು ಹೊರಗಡೆ ತರಬೇಕು ಅಂತ ಇರೋದ್ರಿಂದನೇ ಸೊ ಇಲ್ಲಿವರೆಗೂ ಅಸೋಸಿಯೇಟ್ ಆಗಿ ನನ್ನ ಜೊತೆಲಿ ಸುಮ್ಮನೆ ಟ್ರಾವೆಲ್ ಆಗ್ತಾ ಇದ್ದೀನಿ. ಬಟ್ ಇದನ್ನು ಎಲ್ಲೂ ಹೇಳೋಕೆ ಹೋಗಿರಲಿಲ್ಲ, ವಿಜಯ್ ಸರ್ ಕೂಡ ಅದನ್ನ ಹೇಳೋಕೆ ಹೋಗಿರಲಿಲ್ಲ. ಬಟ್ ಈಗ ಸಿನಿಮಾ ರಿಲೀಸ್ ಹತ್ತಿರ ಇರೋದ್ರಿಂದ ಇಂಥ ಒಂದು ಪಾತ್ರ ಇದೆ ಅನ್ನೋದ್ರಿಂದ, ಮತ್ತು ಇನ್ನೊಂದು ಅವರು ಈ ಥರ ಕಷ್ಟಪಡುವಂಥ ಪ್ರತಿಯೊಂದು ಟೆಕ್ನಿಷಿಯನ್ಸ್ಗಳು ಮತ್ತು ಕಲಾವಿದರುಗಳನ್ನೆಲ್ಲ ಗುರುತು ಮಾಡಿ ಆನ್ ಸ್ಕ್ರೀನಲ್ಲಿ ಅವ್ರಿಗೆ ಅಂತ ಒಂದು ಸ್ಟೇಜ್ ಪ್ರಿಫೇರ್ ಮಾಡಿ ಬಿಗ್ ಸ್ಕ್ರೀನಲ್ಲಿ ಅವರೆಲ್ಲರನ್ನೂ ತೋರಿಸಿ ಖುಷಿ ಪಡಿಸ್ತಾರೆ ಮತ್ತು ಅವ್ರ ಟ್ಯಾಲೆಂಟ್ನ ಹೊರಗಾಕ್ತಾರೆ. ಇದು ವಿಜಯ್ ಸರ್ ಸ್ಪೆಷಾಲಿಟಿ. ಈಗೇನು ಮಾಡ್ತಿದ್ದಾರೆ ಅಂದರೆ ಎಲ್ಲರನ್ನೂ ಕೂಡ ಮೀಡಿಯಾಗಳ ಮುಂದೆ ಕರೆಸಿ ಅವ್ರುಗಳ್ನ ನೆಕ್ಸ್ಟ್ ಅವ್ರಿಗೊಂದು ಲೈಫ್ ಆಗಲಿ, ನೆಕ್ಸ್ಟ್ ಅವರು ಅವ್ರನ್ನ ಗುರುತಿಸ್ಕೊಳ್ಳಿ, ಇದೆಲ್ಲ ಒಂದು ಸೋಷಿಯಲ್ ಮೀಡಿಯಾ ಡಾಕ್ಯುಮೆಂಟೇಷನ್ಸಲ್ಲಿ ಇರಲಿ ಅಂತ ಹೇಳಿ ಎಲ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ನ ಮಾಡಿಕೊಡ್ತಿರ್ತಾರೆ. ಆ ರೀತಿಯಲ್ಲೇ ಕೂಡ ಈಗ ನನ್ನನ್ನು ಕೂಡ ಇಲ್ಲಿ ಕರೆದು ಕೂರಿಸಿ, ಸೊ ಈ ಥರ ಒಂದು ಮಾಡಿದ್ದಾನೆ, ಅವನ ಕೈಲಿ ಒಂದು ಬೈಟ್ಸ್ ತೊಗೊಂಡು ಅದು 4 ಜನಕ್ಕೆ ಗೊತ್ತಾಗಲಿ, ಅವನ ಲೈಫ್ಗೆ ಅದು ಯೂಸ್ ಆಗಲಿ ಅಂತ ಅವ್ರ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಅನ್ನೋ ಬೆಸ್ಟ್ ಅದನ್ನು ಮಾಡಿದ್ದಾರೆ ಸರ್.
ಇದಾದ ನಂತರ ಮತ್ತೆ ಬಿಸಿ ಗಿಸಿ ಆಗ್ಬಿಡ್ತೀರಾ ಸರ್ ನೀವು ರಿಲೀಸ್ ಆದ ತಕ್ಷಣ?
<laughs> ಅದೆಲ್ಲ ಗೊತ್ತಿಲ್ಲ ಸರ್.
ಅವಕಾಶಗಳು
bheema ಮಾಡಿದ್ವಿ, bheema ಮಾಡಿದ್ಮೇಲೆ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದೀನಿ. ಸೊ ಈ ಥರ ಸಿನಿಮಾ ಮಾಡ್ತಾನೆ ಹೋಗ್ತಿರ್ತೀನಿ. ಡೈರೆಕ್ಷನ್ ಮಾಡೋದು ನನ್ನ ಟಾರ್ಗೆಟು. ನಟನೆ ಬಂದು ಅದು ಅನ್ಫಾರ್ಚುನೇಟ್ ವಿಜಯ್ ಸರ್ ಕಣ್ಣಿಗೆ ನಾನು ಆ ಥರ ಆ್ಯಕ್ಚುಲಿ ಕಾಣಿಸಿದ್ರಿಂದ ಆ ಕ್ಯಾರೆಕ್ಟರ್ ಮಾಡೋದಕ್ಕೆ ಸಾಧ್ಯವಾಯಿತು. ಇನ್ನು ಮುಂದೆ ಆ ಥರ ಯಾರಾದರೂ ಬಂದು ಕೇಳಿದ್ರೆ ಧೈರ್ಯವಾಗಿ ಮಾಡು ಮಗ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಿನ್ನ ಕೈಯಲ್ಲಿ ಆಗುತ್ತೆ ಮಾಡು, ನೀನು ಸೂಟ್ ಆಗ್ತೀಯ ಮಾಡು ಅಂತ ಅವರೊಂದು ಹೇಳಿದ್ದಾರೆ. ಆ ಹೇಳಿರೋದ್ರಿಂದ ಆ ಅವಕಾಶಗಳು ಆ ರೀತಿ ಏನಾದ್ರು ಒದಗಿ ಬಂದರೆ ಆ ಪಾತ್ರಕ್ಕೆ ತಕ್ಕನಂಗಿರೋಂಥ ಪಾತ್ರ ಮಾಡ್ತೀನಿ ಹೊರತು ಬ್ಯುಸಿ ಆಗೋ ಥರ ಬೇರೆ ಯಾವುದೇ ಟಾರ್ಗೆಟ್ ಓರಿಯೆಂಟೆಡ್ ಆರ್ಟಿಸ್ಟ್ ಅನ್ನೋ ಒಂದು ಮೋಟಿವೇಶನ್ ಮೈಂಡಲ್ಲಿಲ್ಲ.
Okay, thank you sir. ಕೊನೆಯದು ಸರ್, ವೀಕ್ಷಕರಿಗೆ ಏನು ಹೇಳ್ತೀರಾ?
ವೀಕ್ಷಕರಿಗೆ ಮತ್ತು ಸಿನಿಮಾ ಆಡಿಯನ್ಸ್ಗೆ ಮತ್ತು ನಮ್ಮ ಕನ್ನಡ ಜನಗಳಿಗೆ ಎಲ್ರಿಗೂ ಒಂದು ರಿಕ್ವೆಸ್ಟ್ ಏನು ಅಂದರೆ, ವಿಜಯ್ ಸರ್ ಸಿನಿಮಾಗಳೆಲ್ಲ ನೋಡ್ಕೊಂಬಂದಿದ್ದೀರಾ ಮತ್ತು ಅವ್ರು ಡೈರೆಕ್ಷನ್ ಮಾಡಿರೋಂಥ ಸಲಗ ಸಿನಿಮಾನು ಕೂಡ ನೀವು ನೋಡಿ ಬೆನ್ನು ತಟ್ಟಿ ಒಂದು ದೊಡ್ಡ ಗೆಲುವನ್ನ ಕೊಟ್ಟಿದ್ದೀರಾ. ಅದೇ ರೀತಿಯಲ್ಲೇ ಇನ್ನೂ ದಿ ಬೆಸ್ಟಾಗಿ ವಿಜಯ್ ಸರ್ ಬಂದು ತುಂಬ ಒಂದು ಕಲ್ಟ್ ಕ್ಲಾಸಿಕ್ ಸಿನಿಮಾ ಥರ ಒಂದು ಲೈವ್ಲಿಯಾಗಿ ಒಂದು ಸಿನಿಮಾ ಮಾಡಿದ್ದಾರೆ bheema. ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ವಿಷಯ ಎಂಟರ್ಟೈನ್ಮೆಂಟ್ ಇದೆ, ಅದ್ರ ಜೊತೆಲಿ ಇನ್ಫಾರ್ಮೇಷನ್ನು ಇದೆ, ಯಾವುದನ್ನು ಮಿಸ್ ಮಾಡ್ಕೋಬೇಡಿ. ಆಮೇಲೆ ಮೇಜರಾಗಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ಹಿಟ್ ಆಗುವಂಥ bheema ಸಿನಿಮಾ, ಅದನ್ನು ಆ ಒಂದು ಹಾಟ್ ಮೂಮೆಂಟಲ್ಲೇ ಅದನ್ನು ನೋಡಿ ಎಂಜಾಯ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಆಮೇಲೆ ಈ ಸಿನಿಮಾದಲ್ಲಿ ತುಂಬ ಜನ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಅಕ್ಕಪಕ್ಕ ಬ್ಯಾಂಗ್ಳೂರಲ್ಲಿ ಇರುವಂಥ ಹುಡುಗರುಗಳೆಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ಅವರೆಲ್ರಿಗೂ ಒಂದು ಲೈಫ್ ಆಗುತ್ತೆ, ಎಲ್ರಿಗೂ ಒಂದು ಬ್ಲೆಸ್ ಆಗುತ್ತೆ, ಎಲ್ಲರಿಗೂ ಒಂದು ನೆಕ್ಸ್ಟ್ ಲೆವೆಲ್ ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ.
Thank you sir.
Thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.